ನಮಸ್ಕಾರ ಸ್ನೇಹಿತರೆ, ಬಾಣಂತಿಯರಿಗೆ ನೀವು ಯಾವ ರೀತಿ ಚಿತ್ರಾನ್ನ ಆಗ್ಲಿ ಪಲಾವ್ ಆಗ್ಲಿ ಈ ರೀತಿ ಮಾಡಿ ಅವ್ರಿಗೆ ಬಾಣಂತನದಲ್ಲಿ ಅವ್ರಿಗೆ ಬೇಸರ ಆಗಿಲ್ದಂಗೆ ಊಟ ಉಪಚಾರ ಮಾಡ್ತಿದ್ರಿ ಅಂತ ಕೇಳ್ಪಟ್ಟೆ ಅಂತ ಹೇಳಿದ್ರಿ. ಹೌದು ಸ್ನೇಹಿತರೆ, ಅವರಿಗೆ ಬಾಣಂತಿಯರಿಗೆ ಇದು ಎಳ್ಳೆಣ್ಣೆನ ನಾವು ಬಳಸೋದು, ಇಲ್ಲ ತುಪ್ಪ ಬಳಸ್ಬೋದು, ಇಲ್ಲ ಎಳ್ಳೆಣ್ಣೆಯನ್ನ ಬಳಸ್ಬೇಕು. ಅವ್ರಿಗೆ ಯಾವುದೇ ಕಾರಣಕ್ಕೂ ತೆಂಗಿನಕಾಯಿ ಅನ್ನೋದು ಬಳಸಬಾರ್ದು, ಹಸಿ ಮೆಣಸಿನ್ಕಾಯಿನ ಬಳಸಬಾರ್ದು. ಈ ರೀತಿ ಸಾಕಷ್ಟು ನಾನು ಆ ವಿಡಿಯೋ ಈ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅದನ್ನ ತಿಳಿಸ್ಲಿಕ್ಕೆ ಆಗ್ಲಿಲ್ಲ. ಇದು ತುಂಬಾ ಒಂದು ಬಾಣಂತಿ ಕೇಳಿ ಇರೋದ್ರಿಂದ ನಾನು ಈ ವಿಡಿಯೋ ಒಂದ್ ಸ್ವಲ್ಪ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದ್ರಲ್ಲಿ ಹಾರ್ಡ್ ಡಿಸ್ಕ್ ಅಲ್ಲಿ ಹಾಕಿಟ್ಬಿಟ್ಟಿದ್ದೀನಿ, ನನಗೆ ಟೈಮೇ ಸಿಗ್ತಾ ಇಲ್ಲ. ಅದನ್ನ ನಾನು ಇಲ್ಲ ನಾನೇ ನೆಕ್ಸ್ಟ್ ಒಂದೊಂದೇ ವಿಡಿಯೋ ಮಾಡಿ ಆ ತಲುಪ್ಸಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ರೆಕಾರ್ಡ್ ಮಾಡ್ತೀನಿ, ನನಗೆ ಎಡಿಟ್ ಮಾಡಿ ಅದನ್ನೆಲ್ಲ ತಮ್ನೇಲ್ ಕೊಟ್ಟು ವಾಯ್ಸ್ ವಾಯ್ಸ್ ಓವರ್ ಕೊಟ್ಟು ಮ್ಯೂಸಿಕ್ ಎಲ್ಲ ಕೊಟ್ಟು ಮಾಡೋದು ತುಂಬ ಕಷ್ಟ ಆಗ್ಬಿಟ್ಟಿದೆ. ನಾನು ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಳ್ಳೊಳ್ಳೆ ರೀತಿಯಲ್ಲಿ ನಾನು ಮಾಡಿಟ್ಕೊಂಡಿರೋ ರೆಕಾರ್ಡ್ ಮಾಡಿ ಇಟ್ಕೊಂಡಿರೋದೇ ಮದುವೆದು ಸಂಭ್ರಮದ್ದು ಪ್ರತಿಯೊಂದು ವಿಡಿಯೋ ಇದೆ, ಹಾಕ್ಲಿಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ. ಇದು ಬಾಣಂತಿಯರಿಗೆ ಸುಮ್ಮನೆ ಇಷ್ಟೇ ಮೇಲ್ನೋಟಕ್ಕೆ ಹೇಳ್ತೀನಿ. ಬೆಳ್ಳುಳ್ಳಿ ಹೆಚ್ಚು ತಿನ್ನಬಹುದು, ಸಬ್ಬಕ್ಕಿ ಸೊಪ್ಪು, ಕರಿಬೇವು, ಆದ್ರೆ ಹಸಿಮೆಣಸಿನ್ಕಾಯಿ ಬಳಸಬೇಡಿ. ಒಣ ಮೆಣಸಿನ್ಕಾಯಿನ ಆದಷ್ಟು ಬಳಸಿ ಸ್ನೇಹಿತರೆ. ಉಪ್ಪು ಎಲ್ಲ ಸ್ವಲ್ಪ ಕಮ್ಮಿ ಮಾಡಿ. ಸಕ್ಕರೆ ಅಂತೂ ದಯವಿಟ್ಟು ಬಳಸಕ್ಕೆ ಹೋಗ್ಬೇಡಿ. ಸ್ವಲ್ಪ ಮಟ್ಟಕ್ಕೆ ಬೆಲ್ಲ ಬಳಸಿ, ಇಲ್ಲ ಅಂದ್ರೆ ಒಣ ಖರ್ಜೂರನ ಪುಡಿ ಮಾಡಿಕೊಂಡು ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ತೋರಿಸ್ತೀನಿ. ಒಣ ಖರ್ಜೂರ ಪುಡಿನ ಬಳಸೋದ್ರಿಂದ ತುಂಬಾನೇ ಒಳ್ಳೇದು. ಆಮೇಲೆ ಸಬ್ಬಕ್ಕಿ ಸೊಪ್ಪು ಹೆಚ್ಚು ತಿನ್ನಿ. ಶೀತ ಪದಾರ್ಥ ಅಂದ್ರೆ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ, ಅಂಥದ್ದೆಲ್ಲ ನೀವು ಊಟ ಮಾಡಬೇಡಿ. ಈಗ ನನಗೆ ಕೇಳಿದ್ದ ಆ ಮಗು ಕೇಳಿರೋ ಒಂದು ಕ್ವಶನ್ಗೆ ಇದನ್ನ ಸಣ್ಣದಾಗಿ ಒಂದು ವಿಡಿಯೋ ಇತ್ತು, ಅದನ್ನ ಹಾಕ್ತಾ ಇದ್ದೀನಿ. ಹೌದು, ಬಾಣಂತಿಯರಿಗೆ ಮನಸ್ಸಿಗೆ ಬೇಸರ ಆಗಿಲ್ದಂಗೆ ನೋಡ್ಕೋಬೇಕು. ಅವ್ರಿಗೆ ಯಾವ ರೀತಿ ಫುಡ್ ಕೊಡ್ಬೇಕು ಅನ್ನೋದು ತಿಳ್ಕೊಂಡು ನಾವು ಕೊಡ್ಬೇಕು. ಏನೇನೋ ಕೊಟ್ಬಿಟ್ಟು ಅವ್ರಿಗೆ ಶೀತ ಮಾಡಬಾರ್ದು, ಅವರು ಉಷ್ಣಾಂಶದಲ್ಲೇ ಇರಬೇಕು ಸ್ನೇಹಿತರೆ. ಮತ್ತೆ ಒಂದೇ ಪದಾರ್ಥ ತಿಂದು ತಿಂದು ಅವ್ರಿಗೆ ಬೇಸರ ಮಾಡಬಾರ್ದು. ಈ ರೀತಿ ಹೌದು, ನಾನು ತುಂಬಾ ರೀತಿಯಲ್ಲಿ ಅವ್ರಿಗೆ ಒಳ್ಳೆ ರೀತಿಯ ಅಡುಗೆಗಳನ್ನ ಮಾಡಿ ರೆಕಾರ್ಡ್ ಮಾಡಿದ್ದೀನಿ, ವಿಡಿಯೋ ಕೋ ತಲುಪಿಸ್ತೀನಿ ಸ್ನೇಹಿತರೆ. ಆದರೆ ಇಷ್ಟನ್ನ ನೀವು ಫಾಲೋ ಮಾಡ್ತಾ ಇರ್ರಿ. ಆದಷ್ಟು ಬೇಗ ನಾನು ಎಲ್ಲ ವಿಡಿಯೋನು ನಿಮಗೆ ಕಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನಗೆ ಬೇಸರ ಆಗ್ತಾ ಇದೆ, ಅಯ್ಯೋ ನೀವು ಕೇಳಿದ್ದಕ್ಕಾದ್ರೂ ನಾನು ಉತ್ತರ ಕೊಡಬೇಕಾಗಿತ್ತು ಅಂತ. ದಯವಿಟ್ಟು ಸ್ವಲ್ಪ ಕಷ್ಟದಲ್ಲಿದ್ದೀನಿ, ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊಂಡಿದ್ದೀನಿ. ಹೋಗಿ ಬರ್ತೀನಿ ಸ್ನೇಹಿತರೆ.
ಸೊ ನೋಡಿದ್ರಿ ಎಲ್ಲ ಹೇಗೆ ಅನಿಸ್ತು ಇವತ್ತಿನ video? I hope and wish ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ಸೊ ಲೈಕ್ ಮಾಡ್ಬೇಕು ಅಂಡ್ ಆಲ್ಸೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಸೂಪರ್ ಆಗಿರುವಂತಹ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Love you all, take care, ನಮಸ್ಕಾರ.